ಹಾಯ್, ನಮಸ್ಕಾರ. ಸೊ ಇವತ್ತು ನಾನು ಏರೀಸ್ ಮೇಷರಾಶಿಗಿರುವಂತಹ ಒಂದು ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಬರ್ತಾ ಇರುವಂತಹ ಒಂದು ಮೆಸೇಜ್ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಓವರ್ ಆಲ್ ಹೇಗಿದೆ ನಿಮ್ಮ ಎನರ್ಜೀಸ್? ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಹಣಕಾಸಿನ ವಿಷಯ ಇರ್ಬೋದು. ಸೊ ಹೇಗಿದೆ ಎನರ್ಜೀಸ್ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಈಗ ನಿಮ್ಮ ಒಂದು ಪ್ರೀತಿ ಪ್ರೇಮದ ವಿಷಯ ಹೇಳೋದಾದರೆ, ಯಾವುದೋ ಒಂದು ರೀತಿಯಲ್ಲಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಏನು ಡಿಸೈಡ್ ಮಾಡೋದಕ್ಕೆ, ಆ ಥರದಲ್ಲಿ ಡಿಸಿಷನ್ ತಗೊಳ್ಳೋದಕ್ಕೆ ಯಾವುದೇ ರೀತಿಯಾದ ಒಂದು ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಇದ್ದೀರಾ. ಯಾಕೆಂತಂದರೆ ಏನೋ ಒಂದು ನೀವು ಡಿಸೈಡ್ ಮಾಡಬೇಕಾಗಿದೆ, ನಾನು ಇದನ್ನು ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಲಾ ಅಥವಾ ವೆಯ್ಟ್ ಮಾಡಲಾ ಅನ್ನೋ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಏನು ಮಾಡಲಿ ಅಂತ ಹೇಳಿ ನಿಮಗೆ ಒಂಥರ ಅದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀವು ಲವ್ ವಿಷಯ ಬಂದಾಗ ಸುಮ್ಮನೆ ಇರೋದನ್ನು ನಾನು ನೋಡ್ತಾ ಇದ್ದೀನಿ, ವೆಯ್ಟ್ ಮಾಡೋದನ್ನು ನಾನು ನೋಡ್ತಾ ಇದ್ದೀನಿ. ಡಿಸೈಡ್ ಮಾಡೋದಕ್ಕೆ ನಿಮಗೆ ಈಗ ಸದ್ಯಕ್ಕೆ ಬೇಡ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ, ವೆಯ್ಟ್ ಮಾಡೋದು ಬೆಟರ್ ಅಂತ ಹೇಳಿ ಅನಿಸ್ತಾ ಇದೆ. ಇನ್ನೊಂದೇನು ಅಂತ ಅಂದರೆ, ಯಾವುದೋ ಒಂದು ರೀತಿಯಲ್ಲಿ ನಾನು ಒಂದು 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 ಪಾಠ ಕಲ್ತ್ಕೊಂಡೆ ಇದರಿಂದ ಅಂತ ಹೇಳಿ ಕೂಡ ನಿಮಗೆ ಅನಿಸ್ತಾ ಇರ್ಬೋದು. ಓಕೆ, ಇನ್ನೊಂದು ವಿಷಯ, ಸಡನ್ನಾಗಿ ಯಾವುದಾದ್ರೂ ಒಂದು ನಿಮಗೆ ಒಂದು ಲಮ್ಸಮ್ ದುಡ್ಡು ಬರ್ಬೋದು, ದುಡ್ಡು ಬರಬಹುದು. ಓಕೆ, ಅದು ಎನರ್ಜೀಸ್ ಕೂಡ ಇಲ್ಲಿ ಇದೆ. ಅದ್ರ ಒಂದು ರೀತಿಯಲ್ಲಿ ನಿಮಗೆ ಒಂದು ನೀವು ಎಕ್ಸ್ಪೆಕ್ಟ್ ಮಾಡದೇ ಇದ್ದಾಗ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಒಂದು ಸ್ವಲ್ಪ ಆದರೂ ದುಡ್ಡು ನಿಮ್ಮ ಕಡೆಗೆ ಬರೋ ಎನರ್ಜಿನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ಏನೋ ಪಾಠ ಕಲ್ತ್ಕೊಂಡಂಗೆ ನಿಮಗೆ ಅನಿಸ್ತಾ ಇದೆ. ಸೊ ಸದ್ಯದಲ್ಲಿ ನೀವೇನು ಅನ್ಕೊಳ್ತಾ ಇದ್ದೀರಾ, ನಾನು ಅದೆಲ್ಲ ಬಿಟ್ಟು ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ದೇನೆ ನಾನು ಸದ್ಯಕ್ಕೆ ನನ್ನ ಹೆಲ್ತ್ ಬಗ್ಗೆ ನಾನು ಕೇರ್ ತಗೋಬೇಕು. ಸೆಲ್ಫ್ ಕೇರ್ ಅಂತ ಹೇಳ್ತೀವಲ್ಲ, ನನ್ನ ಲೈಫಲ್ಲಿ ನಾನು ಸ್ವಲ್ಪ ಚೇಂಜಸ್ನ ನಾನು ಮಾಡ್ಕೊಳ್ಬೇಕು, ಹೆಲ್ತ್ ಕಡೆ ಗಮನ ಕೊಡಬೇಕು, ಇನ್ಮೇಲಾದರೂ ನಾನು ಈ ಥರ ಶುರು ಮಾಡಬೇಕು, ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ಆಗಿದೆ ನಿಮ್ಮ ಲೈಫಲ್ಲಿ, ಅದರಿಂದ ನಿಮಗೆ ಬೇಜಾರಾಗಿದೆ, ಅದರಿಂದ ಪಾಠ ಕಲ್ತ್ಕೊಂಡಂಗಾಗಿದೆ, ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡೋದು ಬೇಡ, ನನ್ನ ಮೇಲೆ ನಾನು ಫೋಕಸ್ ಮಾಡಿಕೊಂಡು ಇನ್ನೂ ನಾನು ಏನಾದರೂ ಅದರಲ್ಲಿ ಒಂದು ಹೊಸದನ್ನು ನಾನು ಶುರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಅದನ್ನು ನಾನು ನೋಡ್ತಾ ಇದ್ದೀನಿ. ಮೇ ಬಿ ಏನೋ ಒಂದು ರೀತಿಯಾಗಿ ಜಿಮ್ ಸೇರ್ಕೊಳ್ಬೋದು, ಒಂದು ಎಕ್ಸಸೈಸ್ ರುಟೀನ್ ಶುರು ಮಾಡ್ಬೋದು, ಯೋಗ ಶುರು ಮಾಡ್ಬೋದು, ಆ ರೀತಿಯಾಗಿ. ಸೊ ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಡುವಂಥ ನಿಶ್ಚಯ ಮಾಡೋದನ್ನು ನಾನು ನೋಡ್ತಾ ಇದ್ದೀನಿ. ಈ ಕೆಲಸದ ವಿಷಯ ನಾನು ನೋಡೋದಾದರೆ ಅಷ್ಟಾಗಿ ಅಲ್ಲಿ ಗ್ರೋತ್ ಕಾಣ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಫ್ರಸ್ಟ್ರೇಷನ್ ಇದೆ ನಿಮಗೆ. ಎಷ್ಟೇ ನಾನು ಪ್ರಯತ್ನ ಪಟ್ಟರೂ ಕೂಡ ಅದು ನನಗೆ ಬೇಕಾದಂತಹ ಅದು ರಿಸಲ್ಟ್ ನನಗೆ ಕೊಡ್ತಾ ಇಲ್ಲ. ನಾನು ಬೆಳಿಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಅದಕ್ಕೆ ಕಷ್ಟಪಡ್ತಾ ಇದ್ದೀನಿ, ಆದರೆ ಅದು ನಾನು ಬೆಳೆಯೋಕ್ಕಾಗ್ತಾ ಇಲ್ಲ. ಆ ಒಂದು ಸಕ್ಸಸ್ ಲ್ಯಾಡರ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ನಾನು ಮೇಲಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಸೊ ಆ ಒಂದು ಫ್ರಸ್ಟ್ರೇಷನ್ ನಿಮ್ಮಲ್ಲಿ ಕಾಣಿಸ್ಕೊಳ್ಳೋದನ್ನು ನೋಡ್ತಾ ಇದ್ದೀನಿ. ಎಷ್ಟು ವರ್ಷದಿಂದ ಎಷ್ಟು ನಾನು ಕಷ್ಟಪಡ್ತಾ ಇದ್ದೀನಿ, ಆದರೆ ಆ ಲೆವೆಲ್ ಬಿಟ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಸೊ ನಿಮ್ಗೆ ಇಲ್ಲಿರುವಂಥ ಒಂದು ಏನು ಸಲಹೆ ಏನು ಅಂತ ಅಂದರೆ, ಎಲ್ಲರಿಗೂ ಆಸೆ ಇರುತ್ತೆ ಒಂದು ಸಕ್ಸಸ್ ಬರಬೇಕು ಅಂತ ಹೇಳಿ, ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ಹೇಳಿ. ಸೊ ಇಲ್ಲಿ ಒಂದು ಕಾರಣ ಏನಿರ್ಬೋದು, ರೀಸನ್ ಏನಿರ್ಬೋದು ಅಂತ ಅಂದರೆ, ನೀವೇನು ಮಾಡ್ತಾ ಇದ್ದೀರಾ ಅದರಲ್ಲಿ ಒಂದು ನೀವು ಹೊಸದಾದ ಒಂದೇನಾದರೂ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ. ಮಾಡಿದ್ದೇ ಮಾಡ್ತಾ ಇದ್ದರೆ ಅದೇ ರಿಸಲ್ಟ್ ಬರ್ತಾ ಇರುತ್ತೆ. ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು, ನಿಮ್ಮ ಕೆಲಸದ ವಿಷಯದಲ್ಲಿ ನಿಮಗೆ ಆ ಒಂದು ಫ್ರಸ್ಟ್ರೇಷನ್ ಇದ್ದರೆ, ನಿಮಗೆ ಯಾರು ಆ ಒಂದು ಸಕ್ಸಸ್ನ ಕೊಡಬೇಕು ಅಂತ ಇದ್ದಾರೆ, ಅವ್ರು ನಿಮ್ಮನ್ನ ನೋಡ್ತಾ ಇರೋವಂಥದ್ದು, ನೀವು ಯಾವುದೇ ಒಂದು ಹೊಸದನ್ನು ಪ್ರಯತ್ನ ಪಡ್ತಾ ಇಲ್ಲ, ಹೊಸದನ್ನು ಪ್ರಯತ್ನ ಪಡೋದಕ್ಕೆ ಹಿಂಜರಿತಾ ಇದ್ದೀರಾ. ಸೊ ನಿಮ್ಮ ವರ್ಕ್ ಪ್ಲೇಸಲ್ಲಿ ನಿಮ್ಮ ಮೇ ಬಿ ಎಕ್ಸಾಂಪಲ್ ಹೇಳೋದಾದ್ರೆ, ನಿಮ್ಮ ಮ್ಯಾನೇಜರ್ ನಿಮ್ಮನ್ನು ನೋಡ್ತಾ ಇರೋವಂಥ ಒಂದು ರೀತಿ ಹೊಸ ಎಕ್ಸ್ಪೆರಿಮೆಂಟ್ಸ್ ಏನು ಮಾಡ್ತಾ ಇಲ್ಲ, ಏನೋ ಒಂದು ರಿಸ್ಕ್ ತಗೊಂಡು ಏನಾದರೂ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಅದನ್ನೇ ಸೇಮ್ ಓಲ್ಡ್ ರಿಪಿಟೇಷನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಗ್ರೋತ್ ನಿಮಗೆ ಬೇಕಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಸೊ ಆ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಇದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ನೀವೇನು ಮಾಡ್ಬೋದು ಅದ್ರ ಬಗ್ಗೆ ಅದನ್ನು ಯೋಚನೆ ಮಾಡಿ ಅದನ್ನು ಹೊಸತನವನ್ನು ತಂದ್ಕೊಳ್ಳಿ ಅಂತ ಹೇಳಿ. ಇನ್ನೊಂದೇನು ಅಂತ ಅಂದರೆ, ತುಂಬ ಎಮೋಷ್ನಲ್ ಆಗಿ ಇರೋವಂಥ ಒಂದು ಸಮಯ ಅಂತ ಕೂಡ ನಾನು ನೋಡ್ತಾ ಇದ್ದೀನಿ. ಕೆಲವೊಂದು ಸಲ ಈ ಕೆಲಸದ ವಿಷಯ ಇರ್ಬೋದು ಅಥವಾ ಈ ಒಂದು ಪ್ರೀತಿಯ ವಿಷಯ ಇರ್ಬೋದು, ಒಂದೊಂದ್ಸಲ ಒಂದು ನಿಮ್ಮನ್ನ ಒಂದು ಆ ಡಿಪ್ರೆಷನ್ಗೆ ಕರ್ಕೊಂಡು ಹೋಗುತ್ತೆ. ಒಂಥರ ಅದು ನಿಮಗೆ ತುಂಬ ಎಮೋಷ್ನಲ್ ಆಗ್ಬಿಡ್ತೀರ. ಸ್ವಲ್ಪ ಸ್ವಲ್ಪ ಹಾಗೇನೆ ಸ್ವಲ್ಪ ಹೊತ್ತು ಸುಮ್ಮನೆ ಇರೋ ರೀತಿಯಾಗಿ ಆಗ್ಬಿಡ್ತೀರ. ಸೊ ಇದೆಲ್ಲ ನಿಮ್ಮ ಮನಸ್ಸಲ್ಲಿ ಆಗ್ತಾ ಇದೆ, ಬಟ್ ಅದು ಹೊರಗಡೆ ನೀವು ತೋರಿಸ್ಕೊಳ್ತಾ ಇಲ್ಲ. ಯಾರ ಹತ್ರನೂ ಅದು ಹೇಳಕ್ಕೆ ನಿಮ್ಗೆ ಇಷ್ಟ ಇಲ್ಲ, ಹೇಳ್ಕೊಳ್ತಾ ಇಲ್ಲ. ಸೊ ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಇಲ್ಲಿರೋವಂಥದ್ದು ಪೇಷನ್ಸ್ ಇರಲಿ. ಮತ್ತು ಇನ್ನೊಂದೇನು ಅಂತಂದರೆ, ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಹೊಸದು ಏನಾದರೂ ಒಂದು ಮಾಡಲಿ, ಅದರಿಂದ ಒಂದು ಗ್ರೋತ್ ಬರಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಹಾಗಾಗಿ ಜಸ್ಟ್ ನಿಮ್ಮ ಹೆಲ್ತ್ ಬಗ್ಗೆ ಅಲ್ಲ, ಕೆಲಸದ ವಿಷಯದಲ್ಲೂ ಕೂಡ ಏನು ಯಾವ ರೀತಿಯಾಗಿ ನೀವು ಹೊಸತನವನ್ನು ತರ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡಿ ಅಂತ ಇಲ್ಲಿ ಒಂದು ಮೆಸೇಜ್ ಇದೆ. ಸೊ ಇದು ಏರೀಸ್ ಮೇಷರಾಶಿಗಿದ್ದಂತಹ ಒಂದು ಮೆಸೇಜ್. ಸೊ ಸಂಕ್ಷಿಪ್ತವಾಗಿ ಇಲ್ಲಿ ಓವರ್ ಆಲ್ ಏನು ತೋರಿಸ್ತಾ ಇದೆ ಅದು ನಿಮಗೆ ಹೇಳಿದ್ದೀನಿ. ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಪಾಯಿಂಟ್ಸ್ ನಿಮಗೆ ತೋರಿಸ್ತಾ ಇದ್ದರೆ ಖಂಡಿತವಾಗ್ಲೂ ಪಾಯಿಂಟ್ಸ್ ಕೊಡೋದನ್ನು ಮರಿಬೇಡಿ. ಓಕೆ, ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.